ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಈ ದಿನ ಮಾಡುತ್ತಿರುವಂತಹ ಈ ವಿಡಿಯೋ ಅನೇಕ ಜನರ ಫೋನ್ ಸಂಭಾಷಣೆಯ ಕಾರಣದಿಂದ ಪ್ರತಿಯೊಬ್ಬರೂ ಫೋನ್ ಮಾಡಿದಾಗ ನಾನು ಕೇಳ್ತಾಯಿದ್ರು, ಗುರುಗಳೇ ನಾವು ಜ್ಯೋತಿಷ್ಯ ಕಲಿಬೋದಾ, ನೀವು ನಮಗೆ ಜ್ಯೋತಿಷ್ಯ ಕಲಿಸ್ಕೊಡ್ತೀರಾ ಅಂಥೇಳಿ. ನನಗೆ ಜ್ಯೋತಿಷ್ಯ ಕಲಿಸಲಿಕ್ಕೆ ಅಷ್ಟು ಸಮಯ ಸಾಕಾಗ್ತಾ ಇಲ್ಲ. ಯಾಕಂದರೆ ಬರುವಂತಹ ಜ್ಯೋತಿಷ್ಯದ ಪ್ರಶ್ನೆಗಳಿಗೆ, ಅಂದರೆ ಕುಂಡಲಿ ಅವ್ರ ಜಾತಕವನ್ನು ಕಳಿಸಿದಾಗ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಅವು ಕಷ್ಟ ಆಗ್ತಾಯಿದೆ. ಅಂದರೆ ದಿನಕ್ಕೆ ಸಾಕಷ್ಟು ಜಾತಕಗಳು ಬರ್ತಾಯಿದ್ದಾವೆ, ಅವರಿಗೆಲ್ಲ ಹೇಳೋದಕ್ಕೆ ಸಮಯ ಸಾಕಾಗೋದಿಲ್ಲ. ಹಾಗಾಗಿ ಜ್ಯೋತಿಷ್ಯ ಕಲಿಸಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನೀವು ನಾನು ಕೊಡುವಂತಹ ವಿವರಣೆಗಳನ್ನು ನೋಡಿ ನೀವು ಕಲ್ತ್ಕೊಳ್ಳಿ ಅಂಥೇಳಿ ಅವರಿಗೆ ತಿಳಿಸಿದ್ದೆ. ಅದೇ ಪ್ರಕಾರ ಅದೊಂದು ಪ್ರಶ್ನೆ ಮೂಡಿ ಬಂದಿದೆ. ಅವ್ರು ಕೇಳ್ತಾಯಿದ್ರು, ನಾವು ಕಲಿಬೋದಾ, ಕಲಿಗೆ ಸಾಧ್ಯನಾ? ಹೌದು. ಹೇಗೆ, ಯಾಕೆ ಸಾಧ್ಯ ಇಲ್ಲ? ಜ್ಯೋತಿಷ್ಯವನ್ನು ಪ್ರತಿಯೊಬ್ಬರೂ ಕಲಿಬೋದು. ಯಾರು ಕಲಿಬೋದು? ಎಲ್ಲರೂ ಕಲಿಬೋದು. ಆದರೆ ಕೆಲವರಿಗೆ ಅದರಿಂದ ಫಲಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ, ಇನ್ನು ಕೆಲವರಿಗೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಕಾರಣಗಳು ಭಾಳಷ್ಟಿದ್ದಾವೆ. ಪ್ರತಿಯೊಬ್ಬರೂ ಜ್ಯೋತಿಷ್ಯ ಎಷ್ಟೇ ಕಲ್ತಿದ್ರೂ ಕೂಡ ಇನ್ನೂ ಕಲಿಬೇಕು ಅಂಥೇಳಿ ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಾ ಇರ್ತಾರೆ. ಜ್ಯೋತಿಷ್ಯವನ್ನು ಕಲಿತು ಫಲಗಳನ್ನು ಹೇಳಬೇಕು ಅಂದರೆ ಕೆಲವು ಗ್ರಹಗಳು ಅತಿ ಮುಖ್ಯವಾಗಿ ಅನುಕೂಲಕರವಾಗಿರಬೇಕಾಗುತ್ತೆ. ಹಾಗಾದರೆ ಆ ಗ್ರಹಗಳು ಯಾವುವು ಅಂಥೇಳಿ ನೀವು ಒಮ್ಮೆ ಕೇಳಿದರೆ, ಮೊದಲನೇದಾಗಿ ಶನಿ, ಕೇತು, ಚಂದ್ರ, ಬುಧ ಮತ್ತು ಗುರು. ಈ 5 ಗ್ರಹಗಳು ಜ್ಯೋತಿಷ್ಯವನ್ನು ಕಲಿತು ಹೇಳಲಿಕ್ಕೆ ಅನುಕೂಲಕರವಾದಂತಹ ಗ್ರಹಗಳು. ಈ ಗ್ರಹಗಳು ಯಾವ್ಯಾವ ಮನೆಯಲ್ಲಿ ಇದ್ದರೆ ಕಲಿಬೋದು ಅಂಥೇಳಿ ನೀವು ಪ್ರಶ್ನೆ ಮಾಡಿದರೆ, ಖಂಡಿತವಾಗಿ 5, 8, 12ನೇ ಮನೆಗಳಲ್ಲಿ ಈ ಗ್ರಹಗಳು ಸ್ಥಿತರಾಗಿದ್ದಾಗ ಜ್ಯೋತಿಷ್ಯವನ್ನು ನಾವು ಕಲಿಬೋದು ಮತ್ತು ಕಲಿತು ಹೇಳಬಹುದು. ನಮಗೆ ಆ ವಿದ್ಯೆ ಖಂಡಿತ ಒಲಿಯುತ್ತೆ. ಈ ಜ್ಯೋತಿಷ್ಯ ಕಲಿತು ಇದರಲ್ಲಿ ಹಣ ಮಾಡೋದಕ್ಕೂ ಸಾಧ್ಯ ಇದೆ, ಹಣ ಮಾಡದೇ ಇರಲಿಕ್ಕೂ ಆಗುತ್ತೆ. ಹಣ ಮಾಡಬೇಕು ಅಂತಂದರೆ 5, 8, 12ನೇ ಮನೆಯಲ್ಲಿ ಇಂತಹ ಕೂತಿರುವಂತಹ ಗ್ರಹಗಳಿಗೆ 2, 3, 6, 9, 10, 11ನೇ ಮನೆಯ ಗ್ರಹಗಳ ಅಥವಾ ಮನೆಯ ಸಹವಾಸ ಇರಬೇಕಾಗ್ತದೆ. ಸಹವಾಸ ಅಂತ ಅಂದರೆ ಏನು? ಅದನ್ನು ಮುಂದೆ ಇಲ್ಲಿ ಕೊಟ್ಟಿರೋ ಕುಂಡಲಿಯಿಂದ ನಿಮಗೆ ತೋರಿಸ್ತೇನೆ. ಈ ಪ್ರಕಾರ ನೋಡ್ಕೊಂಡು ಹೋದಾಗ ಜ್ಯೋತಿಷ್ಯ ಬರುತ್ತೋ ಇಲ್ವೋ ಅನ್ನೋದು ತಿಳಿತದೆ. ಮೊದಲನೇದಾಗಿ ಬುಧ ಗ್ರಹವನ್ನು ತೆಗೆದುಕೊಳ್ಳೋಣ. ಬುಧ ಗ್ರಹ ಎಲ್ಲಿ ಇದ್ದರೆ ಜ್ಯೋತಿಷ್ಯವನ್ನು ಕೊಡುತ್ತೆ ಅಂತಂದರೆ, ಬುಧ ಗ್ರಹ ಲಗ್ನದಲ್ಲಿ ಕೂತಿದ್ದಾಗ ಮತ್ತು ಗುರುಗ್ರಹ ಲಗ್ನದಲ್ಲಿ ಕುಳಿತಿದ್ದಾಗ ಜ್ಯೋತಿಷ್ಯವನ್ನು ಕಲೀಲಿಕ್ಕೆ ಮತ್ತು ಜ್ಯೋತಿಷ್ಯದಲ್ಲಿ ಆಸಕ್ತಿಯನ್ನು ಮೂಡಿಸುತ್ತೆ. ಇನ್ನು ಶನಿ, ಕೇತು, ಚಂದ್ರ ಗ್ರಹಗಳು ಎಲ್ಲಿದ್ದರೆ ಆಗುತ್ತೆ ಅಂತಂದರೆ 8ನೇ ಮನೆ ಮತ್ತು 12ನೇ ಮನೆಗಳಲ್ಲಿ ಈ ಗ್ರಹಗಳು ಇದ್ದಾಗ ಜ್ಯೋತಿಷ್ಯವನ್ನು ಕಲಿಬೋದು. ಹಾಗಿದ್ದರೆ ಜ್ಯೋತಿಷ್ಯ ಕಲೀಲಿಕ್ಕೆ ಯಾವ್ಯಾವ ಮನೆಗಳು ಅನುಕೂಲಕರ ಅಂತಂದರೆ, ಜ್ಯೋತಿಷ್ಯ ಕಲಿಯಲು 5, 8 ಮತ್ತು 12ನೇ ಮನೆಗಳು, 12ನೇ ಮನೆಗಳು ಜ್ಯೋತಿಷ್ಯ ಕಲೀಲಿಕ್ಕೆ ಸಹಕಾರ ನೀಡುತ್ತವೆ. ಅದಕ್ಕೆ ಕಾರಕರಾದಂತಹ ಗ್ರಹಗಳು ಯಾವುವಪ್ಪ ಅಂತಂದರೆ ಶನಿ, ಕೇತು, ಚಂದ್ರ. ಈ ಗ್ರಹಗಳು 5, 8, 12ನೇ ಮನೆಯಲ್ಲಿದ್ದಾಗ ಆ ಸಂಬಂಧ ಹೊಂದಿದಾಗ ಜ್ಯೋತಿಷ್ಯವನ್ನು ಕಲಿಬಹುದು ಅಂತೇಳಿ ಹೇಳ್ಬೋದು. ಇನ್ನು 1ನೇ ಮನೆ ಲಗ್ನ, ಲಗ್ನದಲ್ಲಿ ಬುಧ ಮತ್ತು ಗುರು ಈ ಗ್ರಹಗಳು ಲಗ್ನದಲ್ಲಿದ್ದಾಗ ಅವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಜ್ಞಾನ ಅರಿವು ಸಂಪೂರ್ಣವಾಗಿ ಇರ್ತದೆ. ಬುಧ ಅಂದರೆ ಬುದ್ಧಿಗೆ ಕಾರಕ, ಗುರು ಅಂದರೆ ಜ್ಞಾನಕ್ಕೆ ಕಾರಕ. ಗುರು ಸರ್ವತಾ ಎಲ್ಲ ಶಾಸ್ತ್ರಗಳನ್ನು ಬಲ್ಲವನು, ಬುಧ ಎಲ್ಲವನ್ನೂ ಕಲೀಲಿಕ್ಕೆ ಆಸಕ್ತಿ ಇರುವಂಥವನು. ಆ ಕಾರಣಕ್ಕಾಗಿ ಲಗ್ನದಲ್ಲಿದ್ದಾಗ ಇವರಿಬ್ಬರು ಜ್ಯೋತಿಷ್ಯ ಶಾಸ್ತ್ರವನ್ನು ಕಲೀಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಶನಿ, ಕೇತು, ಚಂದ್ರಗ್ರಹಗಳು 5, 8, 12ನೇ ಮನೆಯನ್ನು ಹೊಂದಿದಾಗ ಆ ಮನೆಗಳ ಒಟ್ಟುಗೂಡುವಿಕೆಯೇ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲೀಲಿಕ್ಕೆ ಸಹಾಯ ಮಾಡುತ್ತೆ. 8 ಅನ್ನುವುದು ಅತ್ಯಂತ ನಿಗೂಢವಾದಂತಹ ಮನೆ. ಆ ನಿಗೂಢ ಮನೆಯಲ್ಲಿ ಎಲ್ಲ ತತ್ವಗಳು ಅಡಗಿರೋದ್ರಿಂದ ಆ ಮನೆ ಜ್ಯೋತಿಷ್ಯಕ್ಕೆ ಅತ್ಯಂತ ಪ್ರಮುಖವಾದ ಮನೆ ಅನ್ನಿಸ್ಕೊಳ್ಳುತ್ತದೆ. ಹಾಗಾದರೆ ಈ ಜ್ಯೋತಿಷ್ಯವನ್ನು ಕಲಿತು ಇದರಿಂದ ಹಣ ಮಾಡಲಿಕ್ಕೆ ಸಾಧ್ಯವೇ ಅಂತ ಕೇಳಿದಾಗ ಮಾಡಲಿಕ್ಕೆ ಅದು ಕೂಡ ಸಾಧ್ಯವೇ. ಅದಕ್ಕೆ ಬೇಕಾಗಿರುವಂತಹ ಮನೆಗಳು, ಈ ಮನೆಗಳಿಗೆ ಆ ಮನೆಗಳು ಸಹಕಾರ ಕೊಡಬೇಕಾಗುತ್ತೆ. ಆ ಮನೆಗಳು ಹಣ ಮಾಡಲಿಕ್ಕೆ 2, 3, 6, 9, 10 ಮತ್ತು 11ನೇ ಮನೆಗಳು ಇವಕ್ಕೆ ಸಹಕಾರ ಆಗಿದ್ದಾಗ ಜ್ಯೋತಿಷ್ಯದಿಂದ ಹಣ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮನೆಗಳು ಯಾವುವು ಸಹಕಾರ ಕೊಡಲಿಲ್ಲ ಅಂತಂದರೆ ಅವರು ಹಣ ಮಾಡಲಿಕ್ಕಂತೂ ಆಗಲ್ಲ. ಜ್ಯೋತಿಷ್ಯವನ್ನು ಹೇಳ್ಬೋದು ಅಥವಾ ನುಡಿಬೋದು. ಅದು ಎಷ್ಟು ಸತ್ಯನೋ ಎಷ್ಟು ಅಸತ್ಯವೋ ಕೇಳುಗರಿಗೆ ಮತ್ತು ಹೇಳುಗರಿಗೆ ಅಷ್ಟೇ ಅವರಿಗೆ ಗೊತ್ತಾಗುತ್ತೆ. ಆದರೆ ಈ ಮನೆಗಳು ಅವಕ್ಕೆ ಸಹಕಾರಿಯಾಗಿದ್ದಾಗ ಖಂಡಿತವಾಗಿ ನಿಸ್ಸಂಶಯವಾಗಿ ಜ್ಯೋತಿಷ್ಯದಿಂದ ಹಣವನ್ನು ಕೂಡ ಅವರು ಗಳಿಸಬಹುದು. ಇಲ್ಲೊಂದು ಕುಂಡಲಿ ಇದೆ. ಈ ಕುಂಡಲಿ ಮುಖಾಂತರ ಈ ಇಷ್ಟನ್ನು ನಾವು ನೋಡೋದಾದರೆ ಇಲ್ಲಿ ನೋಡಿ, ಇದು ಸಿಂಹ ಲಗ್ನ, ಲಗ್ನದಲ್ಲಿ ಬುಧ ಇದ್ದಾನೆ. ಮೊದಲನೇ ಪಾಯಿಂಟ್ ನಮಗೆ ಬಂದ್ಬಿಡ್ತು. ಅಂದರೆ ಲಗ್ನದಲ್ಲಿ ಬುಧ ಅಥವಾ ಗುರು ಇರಬೇಕು. ಲಗ್ನದಲ್ಲಿ ಸಿಂಹ ಲಗ್ನ, ಲಗ್ನದಲ್ಲಿ ಗುರು ಇದ್ದಾನೆ. ಅಲ್ಲಿಗೆ ಜ್ಯೋತಿಷ್ಯ ಜ್ಞಾನದ ಅರಿವು ಇದೆ ಅಂತ ಅರ್ಥ ಆಗೋಯ್ತು. ಎರಡನೇ ಪಾಯಿಂಟ್ ಏನು? 5, 8, 12ನೇ ಮನೆಯಲ್ಲಿ ಗ್ರಹಗಳಿರಬೇಕು. ಯಾವ ಗ್ರಹಗಳು? ಶನಿ, ಕೇತು, ಚಂದ್ರ. ಇಲ್ಲಿಂದ 8ನೇ ಮನೆ ಅಂತಂದರೆ ಚಂದ್ರ ಬರ್ತಾನೆ. ಎರಡನೇ ಪಾಯಿಂಟ್ ಕೂಡ ಇಲ್ಲಿ ಶುದ್ಧ ಆಯಿತು. ಅಲ್ಲಿಗೆ ಚಂದ್ರ 8ನೇ ಮನೆ ಇದ್ದಾನೆ. ಜ್ಯೋತಿಷ್ಯ ಹೇಳಬೇಕು, ಜ್ಯೋತಿಷ್ಯದಿಂದ ಹಣವನ್ನು ಸಂಪಾದನೆ ಮಾಡಬೇಕು ಅಂತೇಳಿ. ಈ ಚಂದ್ರನ ಮತ್ತೊಂದು ಮನೆ ಯಾವುದು? ಅವನ ಸ್ವಂತ ಮನೆ 12. ಲಗ್ನದಿಂದ 12 ಅಂದರೆ ಕಟಕ, ಕಟಕ ರಾಶಿ ಚಂದ್ರನ ಮನೆ. ಚಂದ್ರ ಲಗ್ನದಿಂದ 12ರ ಅಧಿಪತಿ. ಅವನು ಕೂತಿರುವುದಂಥದ್ದು 8ರ ಮನೆಯಲ್ಲಿ. ಅಲ್ಲಿಗೆ 8, 12, ಇದು 8, 12 ಬಂದ್ಬಿಡ್ತು. ಈಗ 5 ಬರಬೇಕಲ್ಲ, 5 ಬರಬೇಕಾ? 5 ಎಲ್ಲಿಂದ ಬರುತ್ತೆ ಇದು? ನೀವು ಹೀಗೆ ಯೋಚನೆ ಮಾಡಿದಾಗ 5 ಎಲ್ಲೂ ಕಾಣ್ತಾ ಇಲ್ಲ, ನಿಮಗೆ ಸಿಕ್ಕೋದಿಲ್ಲ. ಆದರೆ ಲಗ್ನದಿಂದ 8ನೇ ಮನೆಯಲ್ಲಿ ಕೂತಿರುವಂತಹ ಮನೆ ಯಾವುದು? ಚಂದ್ರ ಗುರುವಿನ ಮನೆಯಲ್ಲಿ. ಗುರುವಿನ ಇನ್ನೊಂದು ಮನೆ ಯಾವುದು?
ಧನಸ್ಸು, ಲಗ್ನದಿಂದ ಧನಸ್ಸು ಎಷ್ಟನೇ ಮನೆ? 5ನೇ ಮನೆ. ಅಲ್ಲಿಗಿದೆ 5, 8, 12, ಇದು 3 ಸಿಕ್ಕ ಹಾಗಾಯಿತು. ಹಾಗೆಯೇ ಮುಂದೆ ಇನ್ನೂ ಸ್ವಲ್ಪ ಡೀಪಾಗಿ ನೋಡಬೇಕು ಅಂತಂದರೆ ಗುರುವನ್ನು ತೆಗೆದುಕೊಳ್ಳಿ. ಗುರು ಮೂರನೇ ಮನೆಯಲ್ಲಿ ಕೂತಿದ್ದಾನೆ. ಮೂರನೇ ಮನೆಯಲ್ಲಿ ಕೂತಿದ್ರೂ ಡಿಗ್ರಿ ವೈಸ್ ಅವನ ಮನೆ 2 ಬರುತ್ತೆ. ಅವನು ಒಂದು ಮನೆ ಹಿಂದಕ್ಕೆ ಬರ್ತಾನೆ. ಆಗ ಚಂದ್ರನಿಗೂ ಗುರುವಿಗೂ ಸಂಬಂಧ ಕಲ್ಪಿತ ಆಯಿತು. ಚಂದ್ರ ಎರಡನೇ ಮನೆಯನ್ನು ನೋಡ್ತಾ ಇದ್ದಾನೆ, 5ರ ಅಧಿಪತಿಯ ಮನೆಯಲ್ಲಿದ್ದಾನೆ, 8ರ ಮನೆಯಲ್ಲಿದ್ದಾನೆ, 12ರ ಅಧಿಪತಿಯೂ ಹೌದು. ಅಲ್ಲಿಗೆ 2, 5, 8, 12 ಮನೆಯನ್ನು ಚಂದ್ರ ಹೊತ್ತಿದ್ದು ಲಗ್ನದಲ್ಲಿ ಬುಧ ಇರುವುದ ಕಾರಣ ಇವರಿಗೆ ಜ್ಯೋತಿಷ್ಯಶಾಸ್ತ್ರ ಒಲಿದು ಬಂದಿದೆ ಅಂಥೇಳಿ ಇವರು ಇದರಿಂದ ಹಣವನ್ನು ಗಳಿಸ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಇನ್ನೂ ಒಂದಿಷ್ಟು ಇನ್ನೂ ಆಳಕ್ಕೆ ಹೋಗಿ ಯೋಚನೆ ಮಾಡೋದೇ ಆದರೆ 9ನೇ ಮನೆಯಲ್ಲಿ ಕೇತು ಇದ್ದಾನೆ. ಕೇತು ಕೂಡ ಜ್ಯೋತಿಷ್ಯಕ್ಕೆ ಕಾರಕ ಅಂತ ಹೇಳಿದ್ದೆ. ಜ್ಯೋತಿಷ್ಯಕ್ಕೆ ಕೇತು ಕಾರಕ ಆಗಿ 9ನೇ ಮನೆಯಲ್ಲಿದ್ದಾನೆ. 9 ಹಣ ಗಳಿಸಲಿಕ್ಕೆ ಅನುಕೂಲಕರವಾದಂತಹ ಮನೆ ಅಂತ ಮೊದಲು ಹೇಳಿದ್ದೆ. ಹಾಗೆ ಶನಿಯನ್ನು ತೆಗೆದುಕೊಳ್ಳಿ. ಶನಿ ಲಗ್ನದಿಂದ 4ನೇ ಮನೆಯಲ್ಲಿದ್ದಾನೆ. ಶನಿ 4ನೇ ಮನೆಯಲ್ಲಿದ್ದರೆ ಅವನು 6, 7ರ ಅಧಿಪತಿ. ಆರನೇ ಮನೆ, ಆರನೇ ಮನೆ ಕೂಡ ಹಣ ಮಾಡೋದಕ್ಕೆ ಅನುಕೂಲಕರವಾದಂತಹ ಮನೆಯೇ ಹೌದು. ಇವೆರಡನ್ನು ಬಿಟ್ಟರೂ ಕೂಡ ಚಂದ್ರನಿಂದ ಮತ್ತು ಬುಧ ಗುರುವಿನಿಂದ. ಹಾಗೆ ಈ ಬುಧ ನೋಡಿ, ಬುಧ 2 ಮತ್ತು 11ರ ಅಧಿಪತಿ. 2 ಮತ್ತು 11 ಹಣವನ್ನು ಸೂಚಿಸುವಂತಹ ಮನೆಗೆ ಕೂತಿರುವುದು ಲಗ್ನದಲ್ಲಿ. ಲಗ್ನದಲ್ಲಿ ಕೂತಿದ್ದಾಗ ಜ್ಯೋತಿಷ್ಯ ಬರುತ್ತೆ. ಜ್ಯೋತಿಷ್ಯ ಬಂದರೆ ಹಣವನ್ನು ಜ್ಯೋತಿಷ್ಯದ ಮುಖಾಂತರ ಅವನು ಗಳಿಸಲೇಬೇಕಾಗುತ್ತೆ. ಯಾಕಂದರೆ ಬುಧನ ಮನೆ 2 ಮತ್ತು 11. ಈ ಪ್ರಕಾರವಾಗಿ ಜ್ಯೋತಿಷ್ಯವನ್ನು ಕಲಿಯೋದಕ್ಕೆ ಮತ್ತು ಹೇಳೋದಕ್ಕೆ ಸಾಧ್ಯ ಇದೆ ಅಂಥೇಳಿ ನಿಮಗೆ ಈ ದಿನ ಈ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ನಿಮಗಿದೆಲ್ಲ ಅರ್ಥ ಆಯಿತು ಅಂತೇಳಿ ನಾನು ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ನಮಸ್ತೆ.